ಉಳ್ಳಾಲದಲ್ಲಿ ಫೆಬ್ರವರಿ 22ರಂದು ನಡೆಯಲಿರುವ ಅಬ್ಬಕ್ಕ ಉತ್ಸವದಲ್ಲಿ ಇಬ್ಬರು ಮಹಿಳೆಯರಿಗೆ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ನೀಡಲು ತೀರ್ಮಾನಿಸಲಾಗಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಹಿರಿಯ ಲೇಖಕಿ ಕ್ಯಾಥರಿನ್ ರೋಡ್ರಿಗಸ್, ಸಮಾಜ ಸೇವೆ ಸುಹಾಸಿನಿ ದಾಮೋದರ್ ಅವರಿಗೆ ನೀಡಲಾಗ್ತದೆ ಎಂದು ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಸ್ವಾಗತಾಧ್ಯಕ್ಷ ಮಾಜಿ ಶಾಸಕ ಜಯರಾಮ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಗೆ ಹಿರಿಯ ಲೇಖಕಿ ಕ್ಯಾಥರಿನ್ ರೋಡ್ರಿಗಸ್ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಕಟ್ಪಾಡಿ ಗ್ರಾಮದ ಜೋನ್ ರೋಡ್ರಿಗಸ್ ಮತ್ತು ಮಾಗ್ಲಿನ್ ರೋಡ್ರಿಗಸ್ ಇವರ ತಂದೆ ತಾಯಿಯಾಗಿರ್ತಾರೆ. ಎಂಎ ಪದವೀಧರರಾಗಿರುವ ಕ್ಯಾಥರಿನ್ ರೋಡ್ರಿಗಸ್ ಅವರು ಸಾಹಿತ್ಯ ಕ್ಷೇತ್ರದ ಬಹುಮುಖ ಪ್ರತಿಭೆ ಮತ್ತು ಬಹುಭಾಷಾ ಪ್ರತಿಭೆ. ಕನ್ನಡ, ತುಳು, ಕೊಂಕಣಿಯಲ್ಲಿ ಕತೆ, ಕವನ, ಕಾದಂಬರಿ, ಪ್ರಬಂಧ, ನಾಟಕಗಳನ್ನು ರಚಿಸುವ ಮೂಲಕ ಕರಾವಳಿಯ ಶ್ರೇಷ್ಠ ಸಾಹಿತಿಗಳರೊಬ್ಬರಾಗಿ ಗುರುತಿಸಿಕೊಂಡಿದ್ದಾರೆ. ಇವರು 56 ತುಳು ನಾಟಕ, 11 ಕೊಂಕಣಿ ನಾಟಕ, 8 ಕನ್ನಡ ನಾಟಕಗಳನ್ನು ರಚಿಸಿದ್ದು ನಾಟಕ ರಂಗದಲ್ಲಿ ಬಹು ಪ್ರಸಿದ್ಧ ನಾಟಕಕಾರರಾಗಿದ್ದಾರೆ. ಇವರು ಜಯ ವಿಜಯ ನಾಟಕ 48 ಪ್ರದರ್ಶನಗಳನ್ನ, ಬಂಗಾರದೊಡ್ಡಿ ನಾಟಕ 12 ಪ್ರದರ್ಶನ ಕಂಡಿರೋದು ಕ್ಯಾಥರಿನ್ ರೋಡ್ರಿಗಸ್ ಅವರ ನಾಟಕಗಳ ಸತ್ವವನ್ನ ತಿಳಿಸ್ತದೆ. ಹಾಗೆಯೇ ಆಕಾಶವಾಣಿಯಲ್ಲಿ ಕನ್ನಡ, ತುಳು, ಕೊಂಕಣಿ ಭಾಷೆಗಳ ನಾಟಕ, ಕತೆ, ಭಾಷಣ, ಚರ್ಚೆಗಳ ಸುಮಾರು 160ಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಾರೆ. ಹಾಗೆಯೇ ಸಾರ್ವಜನಿಕ ಕ್ಷೇತ್ರದಲ್ಲಿ ಕ್ಯಾಥರಿನ್ ರೋಡ್ರಿಗಸ್ ಅವರ ಕೊಡುಗೆ ಮಹತ್ವ. ಹಾಗೆಯೇ ಸಾಹಿತ್ಯ ಕ್ಷೇತ್ರದ ಸಾಧನೆಗಳಿಗಾಗಿ ಇವರು ಹಲವು ಗೌರವ ಪ್ರಶಸ್ತಿಗಳನ್ನ ಕೂಡ ಭಾಗಿಯಾಗಿದ್ದಾರೆ. ಹಾಗಾಗಿ ಈ ವರ್ಷದ ಸಾಹಿತ್ಯ ಕ್ಷೇತ್ರದಲ್ಲಿ ಅಮೋಘ ಸೇವೆಯನ್ನ ನೀಡಿರುವ ಕ್ಯಾಥರಿನ್ ರೋಡ್ರಿಗಸ್ ಅವರಿಗೆ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನ ನೀಡುವುದಾಗಿ ಆಯ್ಕೆ ಮಾಡಲಾಗಿದೆ. ಹಾಗೇನೆ ಮತ್ತೋರ್ವ ಹಿರಿಯ ಸಮಾಜ ಸೇವಕಿ ಸುವಾಸಿನಿ ದಾಮೋದರ್ ಇವರು ಉಳ್ಳಾಲ ಪೆರ್ಮನೂರು ಗ್ರಾಮದ ಬಬ್ಬುಕಟ್ಟೆ ನಿವಾಸಿಯಾದ ಸುವಾಸಿನಿಯವರು ದಾಮೋದರ್ ಅವರ ಸದಾ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಸುವಾಸಿನಿ ದಾಮೋದರ್ ಅವರು 80ರ ಇಳಿ ವಯಸ್ಸಿನಲ್ಲೂ ಇತರರ ಸೇವೆಗಾಗಿ ಕಾಳಜಿಯನ್ನ ಹೊಂದಿದ್ದಾರೆ. ಮಕ್ಕಳು, ಮಹಿಳೆಯರು, ಅಶಕ್ತರು, ಬಡವರು, ರೋಗಿಗಳು, ವಿಶೇಷ ಚೇತನರು, ಅಸಹಾಯಕರು, ವಿದ್ಯಾರ್ಥಿಗಳು, ದುರ್ಬಲರು ಇವರೆಲ್ಲರ ಕಣ್ಣೀರು ಒರೆಸುವ ಕಾಯಕದಲ್ಲಿ ತಮ್ಮ ಬದುಕಿನ ಬಹುತೇಕ ಸಮಯವನ್ನ ಕಳೆದಿದ್ದಾರೆ. ಸಮಾಜ ಸೇವೆಗಾಗಿ ಇವರು ಸುಮಾರು 30ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಲ್ಲಿ ಸದಸ್ಯತ್ವವನ್ನ ಕೂಡ ಹೊಂದಿದ್ದಾರೆ. ಮಂಗಳೂರಿನ ಡೀಡ್ ಸಂಸ್ಥೆಯ ಕಾರ್ಯದರ್ಶಿ, ದಕ್ಷಿಣ ಕನ್ನಡ ಮಹಿಳಾ ವೇದಿಕೆಯ ಉಪಾಧ್ಯಕ್ಷೆ, ಸಾಕ್ಷರತಾ ಮಹಿಳಾ ವೇದಿಕೆಯ ಅಧ್ಯಕ್ಷೆ, ದಕ್ಷಿಣ ಕನ್ನಡ ಜಿಲ್ಲಾ ಪರಿಸರಾಸಕ್ತ ಒಕ್ಕೂಟದ ಉಪಾಧ್ಯಕ್ಷೆ, ಆದರ್ಶ ಮಹಿಳಾ ಮಂಡಲದ ಅಧ್ಯಕ್ಷೆ, ಪೆರ್ಮನೂರು ಮಹಿಳಾ ಮಂಡಲದ ಒಕ್ಕೂಟದ ಅಧ್ಯಕ್ಷೆ, ಲಯನ್ಸ್ ಕ್ಲಬ್ ಛೋಟಾ ಮಂಗಳೂರು ಇದರ ಮಾಜಿ ಅಧ್ಯಕ್ಷೆ, ತಾಲೂಕು ಮಹಿಳಾ ಮಂಡಲಗಳ ಒಕ್ಕೂಟದ ಉಪಾಧ್ಯಕ್ಷೆ, ಪೆರ್ಮನೂರು ಮಹಿಳಾ ಆರೋಗ್ಯ ಸಂಘದ ಅಧ್ಯಕ್ಷೆ, ಆಪ್ನಾ ದೇಶ್ ಇದರ ಉಪಾಧ್ಯಕ್ಷೆ, ಹಿಂದೂ ರುದ್ರಭೂಮಿ ಸದಸ್ಯೆ, ಇನ್ನು ಅನೇಕ ಸಂಸ್ಥೆಗಳ ಪದಾಧಿಕಾರಿ ಕೂಡ ಆಗಿದ್ದಾರೆ. ಸುಮಾರು 10 ಗ್ರಾಮದಲ್ಲಿ ಮಹಿಳಾ ಮಂಡಲಗಳನ್ನು ಮತ್ತು ಬಾಲವಾಡಿಗಳನ್ನು ಕೂಡ ಪ್ರಾರಂಭಿಸುವಲ್ಲಿ ಇವರ ಕೊಡುಗೆ ಬಹುಮುಖ. ಹಾಗೆಯೇ ಕಂಕನಾಡಿ ಕ್ಯಾಟರರ್ಸ್ ಮತ್ತು sports club, Lions club Chota Mangaluru, Kaveri Lions club Mangaluru, Rotary club Deralakatte, Guruseva Balaga Odiyur, Dakshina Kannada ಭಾರತೀಯ ತೀಯಾ ಸಮಾಜ ಜಪ್ಪು, ತೀಯಾ ಸಮಾಜ ಉಡುಪಿ, ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ತಾಲೂಕು ಘಟಕ, ಜೆಸಿಐ ಕೊಣಾಜೆ ಮುಂತಾದ ಸಂಸ್ಥೆಗಳು ಕೂಡ ಪುರಸ್ಕರಿಸಿದೆ. ಹಾಗಾಗಿ 2024-25ನೇ ಸಾಲಿನ ವೀರರಾಣಿ ಅಬ್ಬಕ್ಕ ಸೇವಾ ಪುರಸ್ಕಾರಕ್ಕೆ ಸುವಾಸಿನಿ ದಾಮೋದರ್ ಅವರನ್ನ ಕೂಡ ಆಯ್ಕೆ ಸಮಿತಿ ಆಯ್ಕೆ ಮಾಡಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಿನಕರ್ ಉಲ್ಲಾಲ್, ಧನಲಕ್ಷ್ಮಿ ಗಟ್ಟೆ, ಯುಪಿ ಆಲಿಯಬ್ಬ ಮತ್ತಿತರರು ಉಪಸ್ಥಿತರಿದ್ದರು.
ಸಾಹಿತ್ಯ ಪ್ರಶಸ್ತಿಯ ಒಂದು ಪ್ರಶಸ್ತಿ ವಿಜೇತರ ಪತ್ರಿಕಾಗೋಷ್ಠಿ, ಮುಂದಿನ ಪತ್ರಿಕಾಗೋಷ್ಠಿ ಆಮಂತ್ರಣ ಬಿಡುಗಡೆ ಇದೆ. ಅದೇ ರೀತಿ ಅಬ್ಬಕ್ಕ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕೂಡ ಪತ್ರಿಕಾಗೋಷ್ಠಿಯನ್ನು ತಮ್ಮೆಲ್ಲರ ಒಟ್ಟು ಸೇರುವಿಕೆಯಲ್ಲಿ ನಡೀಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಮಾಜಿ ಶಾಸಕರು, ಸ್ವಾಗತಾಧ್ಯಕ್ಷರಾದಂತಹ ಜಯರಾಮ್ ಶೆಟ್ಟಿಯವರು, ಸಮಿತಿಯ ಅಧ್ಯಕ್ಷರಾದಂತಹ ದಿನಕರ್ ಉಳ್ಳಾಲ್ ಅವರು, ಉಪಾಧ್ಯಕ್ಷರುಗಳಾದಂತಹ ನಮ್ಮ ಸದಾನಂದ ಬಂಗೇರ, ಆಲಿ ಅಬ್ಬಕ್ಕನವರು, ವೇದಿಕೆಯಲ್ಲಿರುವ ಎಲ್ಲರಿಗೆ ಕೊಡುತ್ತಾ, ಸ್ನೇಹಿತರೆ, ಪ್ರತಿ ವರ್ಷ ನಮಗೆ ಅತ್ಯದ್ಭುತವಾಗಿ ತಾವೆಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರ, ದೃಶ್ಯ ಮಾಧ್ಯಮದವರು ನಮಗೆ ಪ್ರಚಾರದ ಜೊತೆಗೆ ನಮ್ಮ ಜೊತೆ ಸೇರಿಕೊಂಡು ಅಬ್ಬಕ್ಕಳನ್ನ ಇತಿಹಾಸದ ಪುಟಗಳಲ್ಲಿ ಉಳಿಸುವಂತ ಕೆಲಸವನ್ನ ತಮ್ಮ ಮೂಲಕ ಮಾಡ್ತಾ ಇದ್ದೀರಿ. ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನ ನೀಡುತ್ತಾ, ವೀರರಾಣಿ ಅಬ್ಬಕ್ಕಳ ಹೆಸರು ಸದಾ ಅಚ್ಚಳಿಯದೆ ಉಳಿಯುವಂತ ಕೆಲಸದಲ್ಲಿ ನಮಗೆ ಸಹಕರಿಸಿದ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಿ ಪತ್ರಿಕಾ.